ಪಟ್ಟಣದ ಟೈಮ್ಸ್ ಹಾಸನ ಪಿಯು ಕಾಲೇಜಿನಲ್ಲಿ ಶನಿವಾರ ಆಹಾರ ಮೇಳ ಏರ್ಪಡಿಸಲಾಗಿತ್ತು. ಟೈಮ್ಸ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಬಿಕೆ ಗಂಗಾಧರ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ, ವಿದ್ಯಾರ್ಥಿಗಳಲ್ಲಿ ವ್ಯಾವಹಾರಿಕ ಕೌಶಲ್ಯ ಬೆಳೆಸುವ ಉದ್ದೇಶದಿಂದ ಆಹಾರ ಮೇಳವನ್ನು ಹಮ್ಮಿಕೊಂಡಿದ್ದು, ವಿದ್ಯಾರ್ಥಿಗಳು ಇದರ ಉಪಯೋಗ ಪಡೆದು ತಮ್ಮ ವ್ಯವಹಾರ ಕೌಶಲ್ಯವನ್ನು ಪ್ರದರ್ಶಿಸುವಂತೆ ತಿಳಿಸಿದರು. ಪ್ರಾಂಶುಪಾಲ ಸಿ ನವೀನ್ ಉಳಿವಾಲ ಅಧ್ಯಕ್ಷತೆ ವಹಿಸಿದ್ದರು. 14 ಸ್ಟಾಲ್ಗಳನ್ನು ತೆರೆದಿದ್ದ ವಿದ್ಯಾರ್ಥಿಗಳ ತಂಡ ತಾವೇ ತಯಾರಿಸಿ ತಂದ ಹೈದರಾಬಾದ್ ಬಿರಿಯಾನಿ, ಶಾವಿಗೆ ಕಡುಬು, ಕೋಳಿ ಸಾರು, ನಿಪ್ಪಟ್ಟು, ಸಿಹಿ ತಿನಿಸು, ಪಾನಿಪುರಿ, burger, pav bhaji, bajji, ice cream, kebab, fish fry, paratha, jamun ಸೇರಿದಂತೆ 10 ಹಲವು ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಖಾದ್ಯ ಹಾಗೂ ಚಾಟ್ಸ್ಗಳನ್ನು ಮಾರಾಟ ಮಾಡಿದರು. ಪೋಷಕರು ಸಹ ವಿದ್ಯಾರ್ಥಿಗಳು ತಿಂಡಿ ತಿನಿಸುಗಳ ಖರೀದಿ ನಡೆಸಿ ಪ್ರೋತ್ಸಾಹಿಸಿದರು. ದ್ವಿತೀಯ ಪಿಯು ವಿದ್ಯಾರ್ಥಿನಿಯರು ಸೀರೆ, ವಿದ್ಯಾರ್ಥಿಗಳು ಪಂಚೆ ಶಲ್ಯ ಧರಿಸುವ ಮೂಲಕ ಆಹಾರ ಮೇಳಕ್ಕೆ ಮೆರುಗು ನೀಡಿದರು. ರು 50,000 ಬಂಡವಾಳ ತೊಡಗಿಸಿ 70,000 ವಹಿವಾಟು ನಡೆಸುವ ಮೂಲಕ ವಿದ್ಯಾರ್ಥಿಗಳು ತಮ್ಮ ವ್ಯವಹಾರ ಕೌಶಲ್ಯ ಮೆರೆದರು. ಹೆಚ್ಚಿನ ವಹಿವಾಟು ನಡೆಸಿದ ನಂತರ ಮೂರು ತಂಡಗಳಿಗೆ ಬಹುಮಾನ ನೀಡಿ ಪ್ರೋತ್ಸಾಹಿಸಲಾಯಿತು.
ಅಂದರೆ ಅದಕ್ಕೆ ನಮಗೆ ಸ್ವಲ್ಪ ಹೆಮ್ಮೆ ಇದೆ. ಅಂದರೆ ನಮಗೂ ಅನ್ನದ ಬೆಲೆ ಏನು, ರೈತರ ಬೆಲೆ ಏನು, ಅನ್ನ ಒಂದಗ್ಲು ಅನ್ನನೂ ವೇಸ್ಟ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ತಿಳಿಸಿದ್ರು. ನಮ್ಮ ಕಾಲೇಜಲ್ಲೂ ಕೂಡ ಅದಕ್ಕೆಲ್ಲ ಸಪೋರ್ಟ್ ಮಾಡಿದರು ಟೀಚರ್ಸ್ಗಳೆಲ್ಲ, ಮತ್ತು ಪ್ರಿನ್ಸಿಪಲ್ಲು, ಟೀಚರ್ಸ್ ಎಲ್ಲ ನಮಗೆ ಸಪೋರ್ಟ್ ಮಾಡಿದರು, ಮಾಡಿ ನಿಮ್ಮ ಕೈಲಿ ಆಗುತ್ತೆ ಅಂತ ಹೇಳಿ. ಅದರಿಂದ ನಮ್ಮ ಕಾಲೇಜ್ಗೂ ನಾವು ಫಸ್ಟ್ thanks ಅಂತ ಹೇಳಬೇಕು, ನಮ್ಗೆ ಇಂಥ ಅವಕಾಶ ಕೊಟ್ಟಿದ್ದಕ್ಕೆ. ಬೇರೆ ಕಡೆ ನಮಗೆಲ್ಲೂ ಈ ಥರ ಸಿಕ್ಕಿರಲಿಲ್ಲ. ಬಟ್ ನಮ್ಮ ಕಾಲೇಜಲ್ಲಿ ಬಂದು ನನಗೆ ಹೆಮ್ಮೆ ಆಗ್ತಿದೆ ಈ ಕಾಲೇಜಿಗೆ ಸೇರ್ಕೊಂಡು. ಈ ಥರ ನಮ್ಗೆ ಒಂದೊಂದ್ರ ಬೆಲೆ ಕೂಡ, ಒಂದೊಂದು ಏನು ನಾವು ದುಡಿಬೇಕು, ನಾವು ದುಡಿದ್ರೆ ಮಾತ್ರ ಜೀವನ ಮಾಡೋಕ್ಕಾಗೋದು ಅನ್ನೋದು ಬೆಲೆ ಏನು ಎಲ್ಲನೂ ಕೂಡ ತಿಳಿಸ್ಕೊಡಕ್ಕೆ ಈ ಪ್ರೋಗ್ರಾಮ್ ಮಾಡಿರೋ, ಅದಕ್ಕೋಸ್ಕರ thank you ಅಂತ ಹೇಳ್ತೀನಿ.
ನನ್ನ ಹೆಸರು ಮೋಹನ್ ಅಂತ. ಹಾಸನ PU ಕಾಲೇಜ್ನಲ್ಲಿ ಓದ್ತಾ ಇದ್ದೀನಿ. ಪ್ರಥಮ PUCಲಿ ಹಾಸನ PU ಕಾಲೇಜ್ನಲ್ಲಿ ಓದ್ತಾ ಇದ್ದೀನಿ. ಇವತ್ತು ನಮ್ಮ ಕಾಲೇಜ್ನಲ್ಲಿ ಆಹಾರ ಮೇಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಒಟ್ಟು 14 ತಂಡ ಭಾಗವಹಿಸಿತ್ತು. ಅದರಲ್ಲಿ ನಮ್ಮದು ಒಂದು ತಂಡ ಭಾಗವಹಿಸಿತ್ತು, ಮೋಹನ್ ಆ್ಯಂಡ್ ಟೀಮ್ ಅಂತ, ಫ್ರೆಂಡ್ಸ್ ಫಿಶ್ ಸ್ಟಾಲ್ ಅಂತ ನಮ್ಮದು ಒಂದು ತಂಡ ಭಾಗವಹಿಸಿದ್ವಿ. ತುಂಬ ಚೆನ್ನಾಗಿ ವ್ಯಾಪಾರ ಎಲ್ಲ ಆಯಿತು. ಮತ್ತು ನಾವು ಹೊರ್ಗಡೆ ತಿನ್ನೋದಕ್ಕಿಂತ ಮತ್ತು ನಾವು ಮಾಡಿ ಮಾರೋದು ಎಷ್ಟು ಕಷ್ಟ ಇರುತ್ತೆ, ಪ್ರತಿಯೊಂದು ನಮಗೆ ಅನುಭವ ಆಯಿತು. ಜೊತೆಗೆ ಎಷ್ಟು ಲಾಭ ಮಾಡ್ಬೋದು, ಎಷ್ಟು ಲಾಸ್ ಆಗುತ್ತೆ, ಪ್ರತಿಯೊಂದು ಅನುಭವ ಆಯಿತು. ಓದೋದ್ರ ಜೊತೆಗೆ ಇಂಥ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ನಮಗೂ ತುಂಬ ಅನುಕೂಲ ಆಯಿತು. Thanks for ಎಲ್ರಿಗೂ. ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಎಲ್ಲ ನಮ್ಮ ಗೈಡ್ ಮಾಡಿದಂಥ ಫಿಸಿಕ್ಸ್ ಡಿಪಾರ್ಟ್ಮೆಂಟ್, ಇನ್ನೂ ಇತರ ಟೀಚರ್ಸ್ಗಳಿದ್ರು, ಎಲ್ಲರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. Thanks.
ಉಪನ್ಯಾಸಕರಾದ ಕೃಷ್ಣಮೂರ್ತಿ, ಮಧು ಡಿ, ಪ್ರಜ್ವಲ್, ಉದಯ್ ಕುಮಾರ್, ನಂದೀಶ್, ರಾಕೇಶ್, ಅರ್ಪಿತಾ, ರಿಯಾನಾ, ರೇಷ್ಮಾ, ಅನುಶ್ರೀ, ಭೂಮಿಕಾ, ಚಂದ್ರಶೇಖರ್ ಉಪಸ್ಥಿತರಿದ್ದರು. ವಿರೂಪಾಕ್ಷ, TV 46 news Kannada, Arakalagudu.
You are watching TV 46 News Kannada.